ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ನೇ ಸಾಲಿನ most important awards and honours ಬಗ್ಗೆ ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 2024ರ ಜನವರಿಯಿಂದ ಜುಲೈವರೆಗಿನ ಕಂಪ್ಲೀಟ್ ಆಗಿರುವಂತಹ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಇದು ಫಸ್ಟ್ ಪಾರ್ಟ್ ವಿಡಿಯೋ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಯುನೆಸ್ಕೋ ಎಷ್ಟು ಸುಂದರವಾದ ಮ್ಯೂಸಿಯಂಗಳಿಗೆ Prix Versailles award, Prix Versailles award ಅನ್ನು ನೀಡಿತು? ಪ್ರಿಕ್ಸ್ ವರ್ಸಲೆಸ್ ಅವಾರ್ಡ್ ಅನ್ನ ಯುನೆಸ್ಕೋ ಎಷ್ಟು ಸುಂದರವಾದ ಮ್ಯೂಸಿಯಂಗಳಿಗೆ, ಪ್ರಪಂಚದ ಎಷ್ಟು ಸುಂದರವಾದ ಮ್ಯೂಸಿಯಂಗಳಿಗೆ ನೀಡ್ತು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ, 7 ಸುಂದರವಾದ ಮ್ಯೂಸಿಯಂಗಳಿಗೆ ಈ ಒಂದು ಅವಾರ್ಡ್ ನೀಡ್ತು. ಇದರಲ್ಲಿ ಒಂದು ವಿಶೇಷತೆ ಇದೆ. ಈ 7 ಮ್ಯೂಸಿಯಂಗಳಲ್ಲಿ ಭಾರತದ ಒಂದು ಮ್ಯೂಸಿಯಂ ಸೇರಿದೆ. ಅದು ಯಾವುದು ಕೇಳಿದ್ರೆ ಭಾರತದ ಗುಜರಾತ್ ರಾಜ್ಯದ ಸ್ಮೃತಿವಾನ್ ಮ್ಯೂಸಿಯಂ. ಸ್ಮೃತಿವಾನ್ ಮ್ಯೂಸಿಯಂ ಕೂಡ ಯುನೆಸ್ಕೋನ beautiful museum Prix Versailles award ಇದರ 7 ಮ್ಯೂಸಿಯಂಗಳಲ್ಲಿ ಗುಜರಾತ್ನ ಸ್ಮೃತಿವಾನ್ ಮ್ಯೂಸಿಯಂ ಕೂಡ ಸೇರಿದೆ. So option D is the right answer. New York Indian ಫೆಸ್ಟಿವಲ್ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪುರಸ್ಕೃತ ಭಾರತೀಯ ನಟಿ ಯಾರು? ಸರಿಯಾದ ಉತ್ತರ Sanya Malhotra. Option A is the right answer, Sanya Malhotra. Cinema ಯಾವುದು ಕೇಳಿದ್ರೆ ಮಿಸ್ಸಸ್ ಅಂತೇಳಿ. ಸಾನಿಯಾ ಮಲ್ಹೋತ್ರಾ ಅವರ ಮಿಸ್ಸಸ್ ಎನ್ನುವಂತಹ ಸಿನಿಮಾದ ನಟನೆಗೆ ನ್ಯೂಯಾರ್ಕ್ ಇಂಡಿಯನ್ ಫೆಸ್ಟಿವಲ್ನಲ್ಲಿ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಸಿಕ್ತು. ಇದರ ನಿರ್ದೇಶಕರು ಯಾರು ಕೇಳಿದ್ರೆ, ಈ ಸಿನಿಮಾದ ನಿರ್ದೇಶಕರು, ಇದನ್ನು ಕೂಡ ಕೇಳ್ಬೋದು. ನಿರ್ದೇಶಕರು ಯಾರು ಕೇಳಿದ್ರೆ ಆರತಿ ಕಾಡವ್. ಆರತಿ ಕಾಡವ್ ಈ ಮಿಸ್ಸಸ್ ಸಿನಿಮಾ ನಿರ್ದೇಶಕರು. ಈ ಸಿನಿಮಾದ ನಟನೆಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಸಿಕ್ಕಿದ್ದು ಸಾನಿಯಾ ಮಲ್ಹೋತ್ರಾ ಅವರಿಗೆ. 2024ನೇ ಸಾಲಿನ ಪ್ರತಿಷ್ಠಿತ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಅವಾರ್ಡ್ ಇದರ ಪುರಸ್ಕೃತರು ಯಾರು? ಸರಿಯಾದ ಉತ್ತರ Alok Shukla. Option B is the right answer. Alok Shukla 2024 Goldman environment award, Goldman environment award ಈ ಒಂದು ವಿಶಿಷ್ಟವಾದ ಪರಿಸರ ಸಂಬಂಧಿ ಪ್ರಶಸ್ತಿಯಾಗಿದೆ. ಇದಕ್ಕೆ ಗ್ರೀನ್ ನೊಬೆಲ್ ಪ್ರೈಸ್ ಅಂತ ಕೂಡ ಕರೀತಾರೆ, ಗ್ರೀನ್ ನೊಬೆಲ್ ಪ್ರೈಸ್. ಸೊ ಈ ಅಂಶ ಕೂಡ ಗೊತ್ತಿರಲಿ. ಯಾವ ಪ್ರಶಸ್ತಿಗೆ ಗ್ರೀನ್ ನೊಬೆಲ್ ಪ್ರೈಸ್ ಅಂತ ಕರೀತಾರೆ ಕೇಳಿದ್ರೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಅವಾರ್ಡ್ಗೆ ಅಂತೇಳಿ ಗೊತ್ತಿರಲಿ. ಸೊ ಇದು ಪರಿಸರ ಸಂರಕ್ಷಣೆಗೆ ನೀಡಲಾಗುವಂತ ಒಂದು ಪ್ರಶಸ್ತಿಯಾಗಿದೆ. ಪರಿಸರ ಸಂರಕ್ಷಣೆಗೆ ನೀಡಲಾಗುವಂಥ ಒಂದು ಪ್ರಶಸ್ತಿಯಾಗಿದೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಅವಾರ್ಡ್. ಭಾರತೀಯ ಸಾಹಿತ್ಯ ಅಕಾಡೆಮಿ ಎಷ್ಟು ಯುವ ಬರಹಗಾರರಿಗೆ ಯುವ ಪುರಸ್ಕಾರ 2024 ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಒಟ್ಟು 23 ಯುವ ಬರಹಗಾರರಿಗೆ ಭಾರತೀಯ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಅವಾರ್ಡ್ ಅನ್ನು ಕೊಟ್ಟಿದೆ. ಇದರಲ್ಲಿ ಎರಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನ್ ಕೇಳಿದ್ರೆ ಒಂದು ಹಿಂದಿ ಮತ್ತು ಇಂಗ್ಲಿಷ್. ಇಂಗ್ಲಿಷ್ ಬರಹಕ್ಕೆ ಯಾರಿಗೆ ಸಿಕ್ಕಿದೆ ಅಂತ ಕೇಳಿದ್ರೆ ಕೆ ವೈಶಾಲಿ ಅವರಿಗೆ. ಹಿಂದಿಗೆ ಸಿಕ್ಕಿರುವಂತಹ ಅವಾರ್ಡ್ ಯಾರಿಗೆ ಸಿಕ್ಕಿದೆ ಕೇಳಿದ್ರೆ ಗೌರವ್ ಪಾಂಡೆ. ಈ 23 ವ್ಯಕ್ತಿಗಳಲ್ಲಿ ಇವರಿಬ್ಬರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಇಂಗ್ಲಿಷ್ಗೆ ಕೆ ವೈಶಾಲಿ ಮತ್ತು ಹಿಂದಿಗೆ ಗೌರವ್ ಪಾಂಡೆಗೆ ಸಿಕ್ತು 2024ನೇ ಸಾಲಿನ ಯುವ ಪುರಸ್ಕಾರ. ICC One Day Player of the Year 2023 ಪ್ರಶಸ್ತಿ ವಿಜೇತರು ಯಾರು? ಇದನ್ನ 2024 ಜನವರಿಯಲ್ಲಿ ಘೋಷಣೆ ಮಾಡಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಡಿ ವಿರಾಟ್ ಕೊಹ್ಲಿ. 2024ನೇ ಸಾಲಿನ ಪೆನ್ ಪ್ರಿಂಟರ್ ಪ್ರೈಸ್ ಅವಾರ್ಡ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Arundhati Roy. Option C is the right answer. Arundhati Roy Indian writer ಇವರು. ಇವರ ಯಾವ ಒಂದು ಬರಹಕ್ಕೆ ಸಿಕ್ತು ಕೇಳಿದ್ರೆ ಅರುಂಧತಿ ರಾಯ್ ಅವರ Unflinching and Unswerving, Unflinching and Unswerving. Unswerving actually ಏನಿದು ಕೇಳಿದ್ರೆ ಇದೊಂದು ಸರಣಿ ಬರಹ. ಈ ಬರಹಗಳ ಸರಣಿಗೆ ಅನ್ಫ್ಲಿಂಚಿಂಗ್ ಮತ್ತು ಅನ್ಸ್ವೆರ್ವಿಂಗ್ ಎನ್ನುವ ಬರಹಗಳ ಸರಣಿಗೆ ಅರುಂಧತಿ ರಾಯ್ ಅವರಿಗೆ 2024 ಇದರ ಪೆನ್ ಪ್ರಿಂಟರ್ ಪ್ರೈಸ್ ಸಿಕ್ತು. Option C is the right answer. Sanjana Thakur ಅವರಿಗೆ 2024ನೇ ಸಾಲಿನ ಕಾಮನ್ವೆಲ್ತ್ ಶಾರ್ಟ್ ಸ್ಟೋರಿ ಪ್ರೈಸ್ ಯಾವ ಕತೆಗೆ ಸಿಕ್ತು? ಸರಿಯಾದ ಉತ್ತರ ಐಶ್ವರ್ಯ ರೈ ಎನ್ನುವಂಥ ಒಂದು ಶಾರ್ಟ್ ಸ್ಟೋರಿ ಇದೆ. ಆಕ್ಚುಲಿ ಶಾರ್ಟ್ ಸ್ಟೋರಿಗೆ ಸಿಕ್ತು ಈ ಅವಾರ್ಡ್ ಸಿಕ್ತು. ಆಕ್ಚುಲಿ ಇದನ್ನು ಪಡೆದಂತಹ ಮೂರನೇ ವ್ಯಕ್ತಿಯವರು. ಫಸ್ಟ್ ಟೈಮ್ ಇದನ್ನ ಮೊದಲ ಬಾರಿಗೆ ಇದು Commonwealth short story prize first time 2020ಯಲ್ಲಿ ಕೃತಿಕಾ ಪಾಂಡೆಗೆ ಸಿಕ್ಕಿತ್ತು.
ಎರಡನೇ ಸಾರಿ ಭಾರತೀಯರಿಗೆ ಸಿಕ್ಕಿರುವಂಥದ್ದು ಪರಾಶರ ಕುಲಕರ್ಣಿಗೆ. ಪರಾಶರ ಕುಲಕರ್ಣಿಗೆ ಸಿಕ್ತು ಸೆಕೆಂಡ್ ಟೈಮ್. ಈ ಅಂಶಗಳು ಕೂಡ ಗೊತ್ತಿರಲಿ. ವಿಶ್ವ ಆರೋಗ್ಯ ಸಂಸ್ಥೆ ನೀಡುವ Nelson Mandela award, World Health Organisation ನೀಡುವಂತಹ ನೆಲ್ಸನ್ ಮಂಡೇಲಾ ಪುರಸ್ಕಾರ ಯಾರಿಗೆ ಸಿಕ್ತು? ಸರಿಯಾದ ಉತ್ತರ ಆಪ್ಷನ್ ಸಿ ನಿಮ್ಹಾನ್ಸ್, ನಿಮ್ಹಾನ್ಸ್ ಬೆಂಗಳೂರು. ಇದು WHO ಕೊಡುವಂತಹ ನೆಲ್ಸನ್ ಮಂಡೇಲಾ ಅವಾರ್ಡ್ 2024 ಈ ಅವಾರ್ಡ್ ಸಿಕ್ತು. 2024ನೇ ಸಾಲಿನ ಕಾವಲಿ ಅವಾರ್ಡ್ ಎಷ್ಟು ಜನ ವಿಜ್ಞಾನಿಗಳು ಈ ಕಾವಲಿ ಅವಾರ್ಡ್ ಅನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ 8 ವಿಜ್ಞಾನಿಗಳು ಪಡ್ಕೊಂಡ್ರು ಕಾವಲಿ ಅವಾರ್ಡ್ ಅನ್ನ. Option A is the right answer. ಇದನ್ನ ಬೇರೆ ಬೇರೆ ವಿಭಾಗಗಳಲ್ಲಿ ನೀಡಲಾಗುತ್ತೆ, ಬೇರೆ ಬೇರೆ ವಿಭಾಗಗಳಲ್ಲಿ ನೀಡಲಾಗುತ್ತೆ. ಈ ಕೆಳಗಿನ ಯಾರಿಗೆ 2024ನೇ ಸಾಲಿನ EY World Entrepreneur of the Year, EY World Entrepreneur of the Year award ಸಿಕ್ತು? ಸರಿಯಾದ ಉತ್ತರ Vellayan Subbiah. Option C is the right answer, Vellayan Subbiah. Golden Thread ಎನ್ನುವಂತಹ ಡಾಕ್ಯುಮೆಂಟ್ರಿ ಸಿನಿಮಾದ ನಿರ್ದೇಶಕರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ನಿಷ್ಠಾ ಜೈನ್. 2024ನೇ ಸಾಲಿನಲ್ಲಿ ಯಾಕಿದು ಸುದ್ದಿಯಲ್ಲಿತ್ತು ಕೇಳಿದ್ರೆ, ಗೋಲ್ಡನ್ ಥ್ರೆಡ್ ಅನ್ನುವಂಥ ಡಾಕ್ಯುಮೆಂಟ್ರಿ ಅಥವಾ ನಿಷ್ಠಾ ಜೈನ್ ಸುದ್ದಿಯಲ್ಲಿರುವ ಕಾರಣ ಇದಕ್ಕೆ Mumbai International Film Festival Award 2024ನ Mumbai International Film ಫೆಸ್ಟಿವಲ್ನಲ್ಲಿ Film Festival 2024, Mumbai International Film Festival 2024 ಅಲ್ಲಿ ಇದಕ್ಕೆ ಬೆಸ್ಟ್ ಡಾಕ್ಯುಮೆಂಟ್ರಿ ಅವಾರ್ಡ್ ಆಯಿತು. ಬೆಸ್ಟ್ ಡಾಕ್ಯುಮೆಂಟರಿ ಅವಾರ್ಡ್ ಯಾವುದಕ್ಕೆ ಡಾಕ್ಯುಮೆಂಟರಿ ಅವಾರ್ಡ್ ಆಗಿದ್ದು? ಗೋಲ್ಡನ್ ಥ್ರೆಡ್ ಅನ್ನುವಂತಹ ಡಾಕ್ಯುಮೆಂಟರಿ ಮೂವಿಗೆ. ಸೊ ಇದರ ಡೈರೆಕ್ಟರ್ ಯಾರು ಕೇಳಿದ್ರೆ Nishtha Jain. Option C is the right answer. ಈ ಕೆಳಗಿನ ಯಾರಿಗೆ 2024ನೇ ಸಾಲಿನ ಗುದಲೆಪ್ಪ ಹಳ್ಳಿಕೇರಿ, ಕರ್ನಾಟಕದ ಅವಾರ್ಡ್ ನೋಡಿ ಇದು, ಗುದಲೆಪ್ಪ ಹಳ್ಳಿಕೇರಿ ಪುರಸ್ಕಾರ ಸಿಕ್ತು? ಸರಿಯಾದ ಉತ್ತರ option C Siddalinga Pattanashetti. Option C is the right answer. ಇವರೊಬ್ಬ ಕನ್ನಡದ ಸಾಹಿತಿ.
2024ನೇ ಸಾಲಿನ ಬೂಕರ್ ಪ್ರಶಸ್ತಿ ಕೆಳಗಿನ ಯಾವ ಕತೆಗೆ ದೊರಕಿತು? ಬೂಕರ್ ಅವಾರ್ಡ್. ಸರಿಯಾದ ಉತ್ತರ ಕೈರೋಸ್ ಎನ್ನುವಂಥ ಒಂದು ಕತೆಗೆ 2024ನ ಬೂಕರ್ ಪ್ರಶಸ್ತಿ ಸಿಕ್ತು. ಹಾಗಾದ್ರೆ ಇದು ಯಾರಿಗೆ ಸಿಕ್ತು ಕೇಳಿದ್ರೆ ಇಬ್ಬರಿಗೆ ಸೇರಿ ಇಬ್ರು ಹಂಚ್ಕೊಳ್ತಾರೆ ಇದನ್ನ. ಯಾರು ಕೇಳಿದ್ರೆ ಜರ್ಮನ್ ರೈಟರ್, ಜರ್ಮನ್ ಬರಹಗಾರರಾದಂತಹ ಜರ್ಮನ್ ರೈಟರ್ ಜೆನ್ನೆ ಎರ್ಫನ್ ಬೆಂಚ್, ಜೆನ್ನೆ ಎರ್ಫನ್ ಬೆಂಚ್ ಅವರಿಗೆ ಮತ್ತು ಜರ್ಮನ್ ಟ್ರಾನ್ಸ್ಲೇಟರ್ ಅನುವಾದಕರಾದಂತಹ Michael Hoffmann, Michael Hoffmann. So German writer Janne Erfenson ಮತ್ತು ಟ್ರಾನ್ಸ್ಲೇಟರ್ ಮೈಕಲ್ ಹಾಫ್ಮನ್ ಇವರಿಬ್ಬರು ಸೇರಿ 2024ರ ಬೂಕರ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಇವರ ಯಾವ ಕತೆ ಕೇಳಿದ್ರೆ ಕೈರೋಸ್ ಎನ್ನುವಂಥ ಕತೆಗೆ. ಹಾನರರಿ ನೈಟ್ಹುಡ್ ಪ್ರಶಸ್ತಿ ಪಡೆದ ಪ್ರಥಮ ಭಾರತೀಯ ಯಾರು? ಇದನ್ನ ಸ್ವಲ್ಪ ಅಬ್ರಿವೇಷನ್ ಮಾಡೋಣ. ಏನೇ ಆಕ್ಚುಲಿ ಇದು ಕೇಳಿದ್ರೆ, ಆಕ್ಚುಲಿ ಇದು ಈ ಹಾನರರಿ ನೈಟ್ಹುಡ್ ಪ್ರಶಸ್ತಿ ಇದೆಯಲ್ಲ, ಇದು United Kingdom King Charles III ಕೊಡುವಂತ ಒಂದು ಅವಾರ್ಡ್ ಆಗಿದ್ದು, ಯುನೈಟೆಡ್ ಕಿಂಗ್ಡಮ್ನ ಕಿಂಗ್ ರಾಜ ಚಾರ್ಲ್ಸ್ III ನೀಡಿದಂಥ ಒಂದು ಅವಾರ್ಡ್ ಆನರರಿ ನೈಟ್ಹುಡ್ ಅವಾರ್ಡ್ ಇದು. ಸೊ ಇದನ್ನ ಪಡೆದಂತಹ ಮೊದಲೇ ಭಾರತೀಯ ಯಾರು ಕೇಳಿದ್ರೆ Sunil Bharti Mittal. Option D is the right answer. 2024ನೇ ಸಾಲಿನ ವೈಟ್ಲಿ ಗೋಲ್ಡ್ ಅವಾರ್ಡ್ ವಿಜೇತ ಪೂರ್ಣಿಮಾ ದೇವಿ ಬರ್ಮನ್ ಕೆಳಗಿನ ಯಾವ ರಾಜ್ಯದವರು? ವೈಟ್ಲಿ ಗೋಲ್ಡ್ ಅವಾರ್ಡ್ ಇವರು ಯಾವ ರಾಜ್ಯದವರು ಅಂತ ಕೇಳಿದರೆ ಸರಿಯಾದ ಉತ್ತರ Assam. Option A is the right answer. Actually ಏನಕ್ಕೆ ಇದನ್ನ ನೀಡಲಾಯಿತು ಅಂತ ಕೇಳಿದ್ರೆ, ಇವರೊಬ್ರು wild life biologist. So ಇವರ ಒಂದು ಕಾರ್ಯಕ್ಕೆ ಮೆಚ್ಚಿ ವೈಟ್ಲಿ ಗೋಲ್ಡ್ ಅವಾರ್ಡ್ ಸಿಕ್ತು 2024ನೇ ಸಾಲಿಂದು ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ. ಇವರು ಅಸ್ಸಾಂ ರಾಜ್ಯದವರು. Option A is the right answer. Pritzker Architecture Prize 2024 ಇದರ ವಿಜೇತ ರಿಕೆನ್ ಯಮಾಮೋಟೋ. ರಿಕೆನ್ ಯಮಾಮೋಟೋ ಯಾವ ದೇಶದವರು? ಸರಿಯಾದ ಉತ್ತರ ಆಪ್ಷನ್ ಡಿ, ಇವರು ಜಪಾನ್ ದೇಶದವರು. ಆಕ್ಚುಲಿ ಈ ಪ್ರಿಟ್ಸ್ಕರ್ ಆರ್ಕಿಟೆಕ್ಚರ್ ಅವಾರ್ಡ್ ಇದೆಯಲ್ಲ, ಇದು 1979ರಲ್ಲಿ ಶುರುವಾಗಿದ್ದು. ಸೊ ಈ ಅವಾರ್ಡ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ನೆನ್ಪಿಟ್ಕೋಬೇಕು. 2018ರಲ್ಲಿ ಭಾರತೀಯರೊಬ್ಬರಿಗೆ ಸಿಕ್ಕಿತ್ತಿದು, ಬಾಲಕೃಷ್ಣ ಜೋಶಿ ಅವರಿಗೆ, ಇವರೊಬ್ಬರು ಇಂಡಿಯನ್, ಇವರಿಗೆ ಈ ಅವಾರ್ಡ್ ಸಿಕ್ಕಿತ್ತು. 2024ನೇ ಸಾಲಿನ Scripps National Spelling Bee award winner ಯಾರು? ಸರಿಯಾದ ಉತ್ತರ Bruhat Soma. Option D is the right answer. Shaw Prize 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಶ್ರೀನಿವಾಸ ಕುಲಕರ್ಣಿ. ಶ್ರೀನಿವಾಸ ಕುಲಕರ್ಣಿಯವರು ಖಗೋಳ ವಿಜ್ಞಾನಕ್ಕೆ ನೀಡಿದಂಥ ಕೊಡುಗೆಗೆ, ಆಸ್ಟ್ರೋನಮಿ, ಖಗೋಳ ವಿಜ್ಞಾನಕ್ಕೆ ನೀಡಲಾದಂಥ ಕೊಡುಗೆಗೆ ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಶಾ ಪುರಸ್ಕಾರ 2024 ಸಿಕ್ತು. Option D is the right answer. Cannes film ಫೆಸ್ಟಿವಲ್ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ವಿಜೇತ ಭಾರತೀಯ ನಟಿ ಯಾರು? ಸರಿಯಾದ ಉತ್ತರ Anasuya Sengupta. Option B is the right answer. 2024ನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಪದ್ಮ ಪುರಸ್ಕಾರನ ನೀಡಲಾಯಿತು? ಸರಿಯಾದ ಉತ್ತರ 132 ಜನರಿಗೆ ನೀಡಲಾಯಿತು. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಪದ್ಮ ವಿಭೂಷಣ ನೋಡಿ, ಆಕ್ಚುಲಿ ಭಾರತದ ರತ್ನದ ನಂತರ ನೀಡಲಾಗುವಂತಹ ಎರಡನೇ ಹೈಯೆಸ್ಟ್ ಸಿವಿಲಿಯನ್ ಆನರ್ ಇದು. ಎರಡನೇ ಪ್ರತಿಷ್ಠಿತ ಭಾರತದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಇದು ಪದ್ಮ ವಿಭೂಷಣ. 5 ಜನಕ್ಕೆ ಸಿಕ್ತು 2024 ಅಲ್ಲಿ. ಪದ್ಮಭೂಷಣ ಇದು ಥರ್ಡ್ ಹೈಯೆಸ್ಟ್ ಸಿವಿಲಿಯನ್ ಆನರ್ ಭಾರತದ ಇದು ಪದ್ಮಭೂಷಣ. ಇದು ಎಷ್ಟು ಜನಕ್ಕೆ ಸಿಕ್ತು ಕೇಳಿದ್ರೆ ಪದ್ಮಭೂಷಣ 17 ಜನಕ್ಕೆ ಸಿಕ್ತು. ಇನ್ನು ಪದ್ಮಶ್ರೀ ಇದು ಫೋರ್ತ್ ಹೈಯೆಸ್ಟ್ ಸಿವಿಲಿಯನ್ ಆನರ್ ಭಾರತದ್ದು, 110 ಜನಕ್ಕೆ ಸಿಕ್ತು. ನೋಡಿ, ಪದ್ಮ ಪುರಸ್ಕಾರ ಅಂದ್ರೆ ಇವೆಲ್ಲವೂ ಇನ್ಕ್ಲೂಡ್ ಆಗ್ತವೆ. ಯಾವ್ದ್ಯಾವುದು? ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ ಮೂರು ಇನ್ಕ್ಲೂಡ್ ಆಗ್ತವೆ. ಈ ಮೂರನ್ನು ಸೇರಿಕೊಂಡು ಒಟ್ಟು 132 ಜನರಿಗೆ 2024ನೇ ಸಾಲಿನ ಪದ್ಮ ಪುರಸ್ಕಾರ ಆಯಿತು. 2024ನೇ ಸಾಲಿನ ಚಮೇಲಿ ದೇವಿ ಜೈನ್ ಅವಾರ್ಡ್, ಚಮೇಲಿ ದೇವಿ ಜೈನ್ ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀಷ್ಮಾ ಕುತಾರ್ ಮತ್ತು ರಿತಿಕಾ ಚೋಪ್ರಾ. ಯಾವ ಕ್ಷೇತ್ರಕ್ಕೆ ಇವರಿಗೆ ಅವಾರ್ಡ್ ಸಿಕ್ತು ಅಂತ ಕೇಳಿದ್ರೆ ಪತ್ರಿಕೋದ್ಯಮ. ಪತ್ರಿಕೋದ್ಯಮಕ್ಕೆ ಇವರಿಗೆ ಈ ಒಂದು ಅವಾರ್ಡ್ ಸಿಕ್ತು. ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಚಂದ್ರಕಾಂತ ಸತೀಜ. ಚಂದ್ರಕಾಂತ ಸತೀಜ ಅವರಿಗೆ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ 2024 ಆಗುತ್ತೆ. ಇವರಿಗೆ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದಂಥ ಕೊಡುಗೆಗೆ ಅವಾರ್ಡ್ ಆಗಿದ್ದು, ಶಿಕ್ಷಣ ಕ್ಷೇತ್ರ.
Sindhi award 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ Pawan Sindhi. Option B is the right answer. Gulzar ಮತ್ತು ಜಗದ್ಗುರು ರಾಮಭದ್ರಾಚಾರ್ಯರಿಗೆ ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು? ಸರಿಯಾದ ಉತ್ತರ 58ನೇ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. Option C is the right answer. Jnanpith ಪ್ರಶಸ್ತಿ ಬಗ್ಗೆ ಹೇಳೋದಾದ್ರೆ ಈ ಜ್ಞಾನಪೀಠ ಅವಾರ್ಡ್ ಇದೆಯಲ್ಲ, ಜ್ಞಾನಪೀಠ ಪ್ರಶಸ್ತಿ ಇದೆಯಲ್ಲ, 1961ರಲ್ಲಿ ಪ್ರಾರಂಭ ಆಯಿತು. 1961ರಲ್ಲಿ ಪ್ರಾರಂಭ ಆಯಿತು. ಈ ಜ್ಞಾನಪೀಠ ಪ್ರಶಸ್ತಿ ವಿಜೇತರಿಗೆ 21 ಲಕ್ಷ ರು ನಗದು ಹಣವನ್ನು ಮತ್ತು ಒಂದು ವಾಗ್ದೇವಿ ಮೂರ್ತಿಯನ್ನು ನೀಡಲಾಗುತ್ತೆ. ವಾಗ್ದೇವಿ ಮೂರ್ತಿಯನ್ನ ಪ್ರೈಸ್ ರೂಪದಲ್ಲಿ, ಪುರಸ್ಕಾರದ ರೂಪದಲ್ಲಿ ನೀಡಲಾಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯ ವಿಜ್ಞಾನಿಗಳಾದ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್ ಅವರಿಗೆ ಯಾವ ದೇಶದ ಮ್ಯಾಕ್ಗಿಲ್ ಯೂನಿವರ್ಸಿಟಿ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಅವಾರ್ಡ್ ಕೊಡ್ತು? ಆಪ್ಷನ್ಸ್ ಈ ರೀತಿ ಇದೆ: ಫ್ರಾನ್ಸ್, ರಷ್ಯಾ, UK, Canada. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.